ನಮಸ್ಕಾರ ವೀಕ್ಷಕರೇ, ನೀವೀಗ ಇದನ್ನು ನೋಡ್ತಿದ್ರೆ ಇದು ಡಾರ್ಕ್ ಬೋಲ್ ಅಂತೇಳಿ. ಸೊ ಇದನ್ನ ಕನ್ನಡದಲ್ಲಿ ಕೊಟ್ಟಿಗೆ ಗೂಬೆ ಅಂತ ಕರೀತಾರೆ. ಎಸ್, ನಿಜ. ನೀವೇನು ಯೋಚನೆ ಮಾಡ್ತಿದ್ದೀರಾ ಹೇಳಿ ಇವಾಗ? ಹಾಂ ಹೌದು, ಇದು ಇವನಿಗೆ ಹೆಂಗೆ ಸಿಕ್ಬಿಡ್ತು ಅಂತ ಅಲ್ವಾ? ಬಂದೆ, ಉತ್ತರ ಕೊಡ್ತೀನಿ. ಮಧ್ಯಾಹ್ನ ಹೀಗೆ ವಾಟ್ಸಪ್ ಸ್ಟೇಟಸ್ ನೋಡ್ತಾ ಕೂತ್ಕೊಂಡಿದ್ದೆ. ಸಡನ್ಲಿ ನೋಡ್ತೀನಿ ಒಂದು ಸ್ಟೇಟಸಲ್ಲಿ ಇದು ಗೋಬೆದು ಫೋಟೋ ಬಂದುಬಿಡ್ತು. ಓ, ಇದು ಎಲ್ಲಿ ಸಿಕ್ತು ನಿಮಗೆ ಅಂತ ಅವ್ರಿಗೆ ನಾನು ಕೇಳಿದವಾಗ ಹೇಳಿದರು, ಕಾಗೆಗಳು ಅಟ್ಯಾಕ್ ಮಾಡಿ ಇದನ್ನು ಅವ್ರ ಮನೆ ಗದ್ದೆ ಹತ್ರ ಬೀಳಿಸಿದ್ವಂತೆ. ಸೊ ಅವರು ಮತ್ತೆ ಕಾಗೆಗಳಿಂದ ರಕ್ ಸಂರಕ್ಷಿಸಿ ಅದನ್ನು ತಂದು ಒಂದು ಕೋಳಿ ಬುಟ್ಟಿಯಲ್ಲಿ ಮುಚ್ಚಾಕಿಟ್ಟಿದ್ರು. ಸೊ ಇದನ್ನು ರಾತ್ರಿ ಹೊತ್ತಲ್ಲಿ ಬಿಡುವಂಥ ಕೆಲಸ ಮಾಡೋಣ ಅಂತ ಹೇಳಿದರು. ಸೊ ನಮಗೆ ವಿಚಾರ ಕಿವಿಗೆ ಬೀಳ್ತಿದ್ದಂಗೆ ನಾವೇನು ಮಾಡಿದ್ವಿ, ನಿಮಗೂ ತೋರ್ಸೋಣ ಮತ್ತು ಹಾಗೆ ಅದನ್ನು ರಿಲೀಸ್ ಮಾಡೋ ಕಾರ್ಯದಲ್ಲಿ ನಾವು ಸ್ವಲ್ಪ ಸಹಕಾರ ಮಾಡೋಣ ಅಂತ ಹೇಳಿ ಹೋಗಿ ಅವ್ರ ಮನೆಯಿಂದ ಅದನ್ನು ಹಿಡ್ಕೊಂಡು ತೊಗೊಂಡು ಬಂದ್ವಿ. ಹಾಗೆ ಈಗ ಕತ್ಲಾಗಲಿ ಅಂತ ಕಾಯ್ತಾ ಇದ್ದೀನಿ. ಕತ್ಲಾದ ತಕ್ಷಣ ಅವರನ್ನು ಅವರ ಪ್ರಪಂಚಕ್ಕೆ ಬಿಡುವಂಥ ಕೆಲಸ. ಸೊ ಹಾರಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಏನು ಪ್ರಾಬ್ಲಮ್ ಅಂತ ಕೇಳ್ತೀರಾ? ಕಾಗೆಗಳಿಂದ ಪೆಟ್ಟು ತಿಂದ್ಬಿಟ್ಟು ಅದರದ್ದು ಎಡಭಾಗದ ಪುಕ್ಕದ ಕೆಳಭಾಗದಲ್ಲಿ ಸ್ವಲ್ಪ ಗಾಯಗಳಾಗಿದ್ದಾವೆ. ಓಕೆ, ಈಗ ಅದಕ್ಕೆ ಹಾರ್ಕೊಂಡು ಹೊರಗಡೆ ಹೋಗುತ್ತೆ ಅನ್ನೋದಾದರೆ ಈಗ ತಕ್ಷಣದಲ್ಲಿ ಕತ್ಲಾಗ್ತಾ ಇದ್ದಂಗೆ ಹಾರಿಸಿ ಬಿಡ್ತೀನಿ. ನೋಡೋಣ, ಹಾರ್ಕೊಂಡು ಹೋಗಿ ತನ್ನ ಪ್ರಪಂಚಕ್ಕೆ ತಾನು ಆರಾಮಾಗಿ ಹೋಗಲಿ. ಅಂತೂ ವೀಕ್ಷಕರೇ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು, ಕತ್ಲಾಗ್ತಾ ಇಲ್ಲ. ಹಬ್ಬ ಅಂತೂ ಟೈಮ್ ಆಯಿತು. ಈಗ ಸಮಯ ಬಂದುಬಿಟ್ಟು ಏಳುವರೆ. ಇವಾಗ ಇವರನ್ನು ಬಿಡುವಂಥ ಕೆಲಸ ಮಾಡೋಣ. ಸೊ ಬಿಡೋದನ್ನು ಕೂಡ ಫುಲ್ ವೀಡಿಯೋ ತೋರಿಸ್ತೀನಿ ನಾನು ನಿಮಗೆ. ಅಕಸ್ಮಾತು ಅದಕ್ಕೆ ಹಾರಕ್ಕೆ ಆಗಿಲ್ಲ ಅಂತಂದರೆ ಅದಕ್ಕೆ ಆಹಾರವನ್ನು ನೀಡಿ ಸಂರಕ್ಷಿಸಿ ಅದು ಹಾರುವಂಥ ವ್ಯವಸ್ಥೆಗೆ ಬಂದ ನಂತರದಲ್ಲಿ ಅದನ್ನು ರಿಲೀಸ್ ಮಾಡ್ತೀನಿ. ಅದನ್ನು ಕೂಡ ನಿಮ್ಮೊಂದಿಗೆ ಹಂಚ್ಕೊತೀನಿ. ಸೊ ಇವಾಗ ಬಿಡುವಂಥ ಕೆಲಸ ಮಾಡ್ತೀವಿ. ಪಾಪ ಪಾಪಚ್ಚಿ ಕಾಯ್ತಾ ಕೂತಿದ್ದಾನೆ. ಸರಿ ಮಗನೇ, ಮರಳಿ ವಾಪಸ್ ನಿನ್ನನ್ನು ಜಂಗಲ್ಗೆ ಬಿಟ್ಬಿಡೋಣ. ಸೊ ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಇಲ್ಲಿ ಇಲ್ಲಿಂದ ದಾಟಬೇಕು. ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ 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 ಈ ಕಡೆಯಿಂದ ದಾಟಬೇಕು ಬಾ, ಇಲ್ಲಿ ದಾಟಬೇಕು. ದಾಟಲ್ಲ? ಹ್ಞೂ ಹಾಂ, ಎಸ್, ಬ್ಯೂಟಿಫುಲ್, ವಾವ್. ಅಂತೂ ತನ್ನ ಪ್ರಪಂಚಕ್ಕೆ ತಾನು ಹೋಯಿತು. ಇದನ್ನು ಬೆಳಗ್ಗೆ ಜಾವ ಇಲ್ಲಿ ಕಾಗೆಗಳು ಅಟ್ಯಾಕ್ ಮಾಡಿದವಾಗ ರಕ್ಷಣೆ ಮಾಡಿರ್ತಕ್ಕಂಥ ಶ್ಯಾಮಲಕ್ಕ ಮತ್ತು ಅವರಿಗೆ ಅವ್ರ ತಂದೆಯವರಿಗೂ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ತುಂಬ ಆ್ಯಕ್ಚುಲಿ thanks ಹೇಳ್ತೀನಿ. ಆ ಕಾಗೆಗಳಿಂದ ರಕ್ಷಿಸಿ ಎಷ್ಟೊತ್ತರೆಗೂ ಅದನ್ನು ಉಳಿಸಿದ್ರು. ನಾವು ಬಂದು ಇವಾಗ ಇದನ್ನು ಮತ್ತೆ ತಿರ್ಗಾ ರಿಲೀಸ್ ಮಾಡಿದ್ವಿ. ತುಂಬ ಖುಷಿಯಾಗುತ್ತೆ, ಕಾಡಲ್ಲೇ ಸ್ವಚ್ಛಂದವಾಗಿ ಹಾರಾಡ್ಕೊಂಡು ಹೋಯಿತು. ಸೊ ಚೆನ್ನಾಗಿರಲಿ ಅದು ಕೂಡ, ಅದ್ರ ಲೈಫ್ ಚೆನ್ನಾಗಿರಲಿ. ಹಾಗೆ ಶ್ಯಾಮಲಕ್ಕನವರಿಗೂ ಒಂದು thanks ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ.